ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿ, ಎದ್ದೊಂದು ಗಳಿಗೆ ನೆನೆದೇನ, ಎದ್ದೊಂದು ಗಳಿಗೆ ನೆನೆದೇನ. ನಮ್ಮ ಜನಪದ ಅಂತ ಹೇಳಿದ್ರೆ ನಮ್ಗೆ ನೆಲಮೂಲ ಸಂಸ್ಕೃತಿಯ ಒಂದು ಪ್ರಕಾರದ ಗೀತೆಗಳು. ಸೊ ನಮ್ಮ ಬಾಲ್ಯದಲ್ಲಿ ಎಲ್ಲರೂ ನಾವೆಲ್ಲರೂ ಎಲ್ಲಾ ಜನಪದ ಗೀತೆಗಳು ಹಾಡಿರ್ತೀವಿ ಅಥವಾ ನೃತ್ಯ ಮಾಡಿರ್ತೀವಿ. ಇನ್ ಮುಂದೆ ನೀನು ಸ್ಪರ್ಧೆಯಲ್ಲಿ ಭಾಗವಹಿಸಬಾರ್ದು, ಮತ್ತೆ ಇನ್ಯಾವತ್ತೂ ಸ್ಪರ್ಧೆಯಲ್ಲಿ ಭಾಗವಹಿಸಲ್ಲ ಅಂತ ಹೇಳಿದ್ರೆ ಮಾತ್ರ ನಿನ್ಗೆ ನಾನು ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ರು. ಎಷ್ಟ್ ಚಂದ ಹಾಡ್ತಾರ್ರಿ ಈ ಕಪ್ಪು ಹುಡುಗಿ ಅಂತ ಹೇಳಿದ್ರು. ನನಗೆ ಆರ್ಕೆಸ್ಟ್ರಲ್ ಹಾಡ್ಬೇಕು ಅನ್ನೋದು ಬಹಳ ಹುಚ್ಚು. ಮತ್ತೆ ನನ್ಗೆ ಏನ್ ದಿನ ನಾನು ಅನ್ನ ತಿಂತಿದ್ದೀನಿ ಅಂತೆಲ್ಲ ಜನಪದ ನಾನು ತಿಂತಾ ಇರೋಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜೊತೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೆರಿಕಾಗಂತೂ ಆಗ್ಲೇ ನಾನು 7-8 ಬಾರಿ ಹೋಗಿ ಬಂದ್ಬಿಟ್ಟೆ ಜನಪದ ಗಾಯಕಿಯಾಗಿ. ಮುಖ್ಯವಾಗಿ ಹೇಳಕ್ ಇಷ್ಟಪಡ್ತೀನಿ, ನಾನು ಯಾವುದೇ ಸರ್ಕಾರದ ಒಂದು ಆಯೋಜನೆಯಿಂದ ಹೋದವಳಲ್ಲ. See, we don't understand your language, but your voice is awesome and you sing so nicely. We don't understand the lyrics, but we can understand the music ಅಂತ ಹೇಳ್ತಾರಲ್ಲ. ಆಮೇಲೆ ಕನ್ಸೋಲ್ ಇಂದ ಒಬ್ಳು ಹುಡುಗಿ ಲಾಸ್ಟ್ ಟೈಮ್ ನನ್ಗೆ ನಾನು ಹಾಡ್ತಾ ಇರುವಂತಹ ಚಿತ್ರ, ನಾನು ನಿಂತ್ಕೊಂಡು ಹಾಡ್ತಾ ಇದ್ದೆ, ಅದೇ ಚಿತ್ರವನ್ನ ನನ್ನ ಪ್ರೋಗ್ರಾಮ್ ಮುಗಿಯುವಷ್ಟರಲ್ಲಿ ಫುಲ್ ನೀಟಾಗಿ ಡ್ರಾ ಮಾಡಿ ಕೊಟ್ಟಿದ್ಲು. ಹೊರದೇಶಗಳಲ್ಲಿ ಈಗಾಗ್ಲೇ ನಾನು ಅದೇ ಅಮೆರಿಕದಲ್ಲಿ ಆಲ್ಮೋಸ್ಟ್ 7 ಸಲ ಹೋಗಿ ಬಂದಿದ್ದೀನಿ. ಒಂದು ನಿಯರ್ಲಿ ಒಂದ್ 20 ಕಾರ್ಯಕ್ರಮ ಅಲ್ಲಾಗಿದೆ. ಜೊತೆಲಿ ದುಬೈಲಿ ಒಂದ್ 2 ಸಲ ಹೋಗಿದ್ದೀನಿ, ಲಂಡನ್ ಆಗಿದೆ, ಮತ್ತೆ ಸಿಂಗಾಪುರ್ ಆಗಿದೆ. ಈಗ ಒಂದ್ 30-35 ಕಾರ್ಯಕ್ರಮ ಆಗಿದೆ ಸರ್. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿ, ಎದ್ದೊಂದು ಗಳಿಗೆ ನೆನೆದೇನ, ಎದ್ದೊಂದು ಗಳಿಗೆ ನೆನೆದೇನ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ. ಜನಪದ ಅನ್ನೋದಕ್ಕಿಂತ ನಾನು ತುಂಬಾ ಅದೇ ಚಿಕ್ಕವಳಿದ್ದಾಗಲೇ ಅಮ್ಮ ಹಾಡ್ತಿದ್ರು. ಅಮ್ಮ ಹಾಡ್ತಾ ಕೇಳಿ ಕೇಳಿನೇ ನನಗೆ ಸಂಗೀತ ಅನ್ನೋದು ಕಿವಿಗೆ ಬಿದ್ದು ಅದು ತಂತಾನಾಗೆ ಬಂತು. ಅಮ್ಮ ಅದೇ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರಲ್ಲ, ಹಾಗೆ ಅಮ್ಮ ಹಾಡ್ತಿದ್ದನ್ನ ಕೇಳಿ ಕೇಳಿ ನಾನು ಎಲ್ಲವನ್ನ, ಅಮ್ಮ ವಚನವನ್ನ ಹಾಡ್ತಿದ್ರು, ದಾಸರ ಪದವನ್ನು ಹಾಡ್ತಿದ್ರು, ಭಾವಗೀತೆಯನ್ನು ಹಾಡ್ತಿದ್ರು. ಹೀಗೆ ಎಲ್ಲವನ್ನ ಕೇಳಿ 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 ನನಗೆ ಅರ್ಧ ತಲೆಯಲ್ಲಿ ಆ ಸಂಗೀತ ಅನ್ನೋದು ಅಥವಾ ಈ ಸುಗಮ ಸಂಗೀತ ಅನ್ನೋದು ತಲೆಯಲ್ಲಿ ಬಂದಿತ್ತು. 5ನೇ ಕ್ಲಾಸಲ್ಲಿ ಇದ್ದಾಗ ಅಮ್ಮ ನನಗೆ ಸಂಗೀತಕ್ಕೆ ಹಾಕ್ತಾರೆ. ಅಲ್ಲಿಂದ ಪ್ರಾರಂಭವಾದ ಒಂದು ಜರ್ನಿ, ಎಷ್ಟೋ ಕಾಂಪಿಟಿಷನ್ಸ್ಗೆ ಕರ್ಕೊಂಡು ಹೋಗ್ತಾರೆ, ಸ್ಪರ್ಧೆಗಳಲ್ಲಿ ಹಾಡೋದಕ್ಕೆ ನನಗೆ ಹಾಡಬೇಕು, ನೀನು ಪ್ರೈಸ್ ಬರುತ್ತೋ ಬಿಡುತ್ತೋ ಸೆಕೆಂಡ್ರಿ, ಒಟ್ಟಿನಲ್ಲಿ ನೀನು ಹಾಡಬೇಕು ಹಾಡಬೇಕು ಅಂತ ಅಷ್ಟು ಪ್ರೋತ್ಸಾಹ ಕೊಟ್ಟು ಬೆಳೆಸೋಂಥ ನನ್ನ ತಾಯಿ ಆರ್ ನೀಲಾಂಬಿಕೆ ಅವರು. ಅವರು ನೆನೆಸ್ಕೊಳ್ಳೇಬೇಕು ಇವತ್ತು. ಅವರಿಂದ ಈ ಒಂದು ಸ್ಥಾನಕ್ಕೆ ಬಂದು ನಿಂತಿದ್ದೀನಿ ಅಂತ ಹೇಳಿದ್ರೆ ತಪ್ಪಲ್ಲ. ಆ ಪ್ರೋತ್ಸಾಹ ಯಾವ ಮಟ್ಟಕ್ಕೆ ನನ್ನ ಬೆಳೆಸ್ಕೊಂಡು ಹೋಯ್ತು ಅಂತ ಹೇಳಿದ್ರೆ, ಜನಪದ ಅನ್ನೋದು ನಾನು ಎಷ್ಟೋ ವರ್ಷಗಳ ತನಕ ನಂಗೆ ಜನಪದನೇ ಮುಖ್ಯ ಅಂತ ನನಗೆ ಗೊತ್ತಿರ್ಲಿಲ್ಲ. ಅಂದ್ರೆ ನನಗೆ ಅದು ಗೊತ್ತಿರ್ಲಿಲ್ಲ. ಎಲ್ಲಾ ಕಾಂಪಿಟೇಷನ್ಸ್ಗೆ ಹೋದಾಗ್ಲೂ ನಾನು ಎಲ್ಲಾ ಪ್ರಕಾರದ ಗೀತೆಗಳನ್ನು ಹಾಡ್ತಾ ಇದ್ದೆ. ಭಾವಗೀತೆ ಇರಬಹುದು, ಜನಪದ ಗೀತೆ ಇರಬಹುದು, ದಾಸರ ಪದ, ಚಿತ್ರಗೀತೆ ಎಲ್ಲವನ್ನ ಹಾಡ್ತಿದ್ದೆ. ಎಲ್ಲದರಲ್ಲೂ ನನಗೆ ಎರಡನೇ ಪ್ರೈಸ್ ಅಥವಾ ಮೂರನೇ ಪ್ರೈಸ್ ಬರ್ತಿತ್ತು. ಆದ್ರೆ ಜನಪದದಲ್ಲಿ ಮಾತ್ರ ಯಾವಾಗ ಹಾಡಿದ್ರು ಮೊದಲನೇ ಪ್ರೈಸ್ ಬರ್ತಿತ್ತು. ಅವಾಗ್ಲೂ ನನ್ಗೆ ಗೊತ್ತಿರಲಿಲ್ಲ ನನ್ಗೆ ಈ ಜನಪದನ ನಾನು ಮುಖ್ಯವಾಗಿ ತಗೊಳ್ತೀನಿ ಅಥವಾ ಮುಖ್ಯ ತಗೊಂಡು ಅದನ್ನ ಜನಪದ ಗಾಯಕಿಯಾಗೇ ಇರ್ತೀನಿ ಅಂತ ನನ್ಗೆ ಅವಾಗ್ಲೂ ನನ್ಗೆ ಅನ್ಸಿರ್ಲಿಲ್ಲ. ಬೆಳೀತಾ ಬೆಳೀತಾ ಮುಂದಿನ ದಿನಗಳಲ್ಲಿ ಮದುವೆ ಆದ್ಮೇಲೆ ನಾನು ಮತ್ತೆ ಹಿಂದೂಸ್ತಾನಿ ಸಂಗೀತವನ್ನ ಕೂಡ ಮಾಡ್ತೀನಿ, ಪಂಡಿತ್ VM Nagaraj ಅವ್ರ ಹತ್ರ. ನನ್ನ ಮೊದಲ ಗುರುಗಳು ರತ್ನ ಶಿವಶಂಕರ್ ಅಂತ ಕ್ಲಾಸಿಕಲ್, ಕರ್ನಾಟಿಕ್ ಕ್ಲಾಸಿಕಲ್ ಮಾಡಿದ್ದು. ಸೊ ಅದಾದ್ಮೇಲೆ MS Kamath ಅವ್ರ ಹತ್ರ ಈ ಭಾವಗೀತೆಗಳು, ಜನಪದ ಗೀತೆ ಅಥವಾ ದಾಸರ ಪದದ ಒಂದು ಗುಟ್ಟು ಪಟ್ಟುಗಳನ್ನ ಒಂದಷ್ಟು ಕಲ್ತಿದ್ದು. ಜೊತೆಯಲ್ಲಿ NS Prasad ಅವರು, ಮ್ಯಾಂಡ್ಲಿನ್ ವಾದಕರಾದ NS Prasad ಅವ್ರನ್ನ ನೆನ್ಸ್ಕೊಳ್ಬೇಕು. ಹಾಗೂ ನನ್ನ ಮತ್ತೊಬ್ಬ ಗುರುಗಳಾದ ಪುತ್ತೂರು ನರಸಿಂಹನಾಯಕ್ ಅವರಾಗಿರ್ಬಹುದು, ರೋಹಿಣಿ ರಘುನಂದನ್ ಆಗಿರ್ಬೋದು, ಎಲ್ರಿಗೂ ನಾನು ನಮಸ್ಕಾರ ಮಾಡ್ತೀನಿ ಈ ಒಂದು ಕ್ಷಣದಲ್ಲಿ. ಅವ್ರನ್ನೆಲ್ಲ ಸ್ಮರಿಸ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಜಾನರಲ್ಲೂ ಅದರದೇ ಆದ ಒಂದು ಶೈಲಿ ಇರುತ್ತೆ. ಆ ಶೈಲಿಯನ್ನ ನಾವು ಕಲ್ತಾಗ ಮಾತ್ರ ಅದನ್ನ ಪ್ರಸ್ತುತಪಡಿಸುವಂತಹ ಸಮಯದಲ್ಲಿ ಅದು ಆ ಶೈಲಿಗೆ ಒಗ್ಗುತ್ತೆ ಅಂತ ನನ್ನ ಅನುಭವ ಅದು. ಸೊ ಬರ್ತಾ ಬರ್ತಾ ಮುಂದಿನ ದಿನಗಳಲ್ಲಿ ನಾನು ಜನಪದ ಗೀತೆಗಳನ್ನ ಹಾಡ್ತಾ ನನ್ನ ಕಂಠಕ್ಕೆ ಸರಿ ಹೊಂದುವಂತಹ ಈ ಪ್ರಕಾರವನ್ನ ನಾನು ರೂಢಿಸ್ಕೊಂಡಿದ್ದು. ಅದರಲ್ಲೂ ನಾನು 2010ರಲ್ಲಿ ಒಂದು ಗುರುವೈ ನಾಟ ಬಲ್ಲವರು ಯಾರ್ಯಾರೋ ಎಂಬ CD release ಆಗುತ್ತೆ. ಅದರಲ್ಲಿ ಮುಂಗೊಂಡದ ಮಾದೇಶ್ವರರ ಗೀತೆಯನ್ನು ಹಾಡಿರ್ತೀನಿ. ಅವತ್ತು ಆ ರಿಲೀಸ್ ಆಗೋ ದಿವಸ ಲಹರಿ ವೇಲು ಅವರು ಮತ್ತೆ ಕಪ್ಪಣ್ಣ ಸರ್ ಅವ್ರು ಬರ್ತಾ ಇರ್ತಾರೆ, ಶ್ರೀನಿವಾಸ್ ಜಿ ಕಪ್ಪಣ್ಣ ಸರ್ ಒಂದು ವೇದಿಕೆಗೆ ಬರ್ತಾರೆ. ಅಲ್ಲಿ ಬಂದಾಗ ನಾನು ಹಾಡಿದ ನೋಡಿ ಜೋಗಿಲ ಸಿದ್ದರಾಜ್ ಅವರ ಈ ಒಂದು CD release actually ಇದು. ಇವ್ರನ್ನೆಲ್ಲ ನೆನ್ಸ್ಕೊಳ್ಳೇಬೇಕು ನಾನು ಇವತ್ತಿನ ದಿನಗಳಲ್ಲಿ. ಯಾಕಂತ ಹೇಳಿದ್ರೆ ನೀನು ಚಿತ್ರಗೀತೆಗಳ ಹಾಡೋದಕ್ಕಿಂತ ನೀನು ಈ ಜನಪದ ಗೀತೆಗಳನ್ನ ನೀನು ರೆಗ್ಯುಲರ್ ಆಗಿ ಹಾಡಿದ್ರೆ ನಿನ್ ಕಂಠಕ್ಕೆ ತುಂಬಾ ಒಂದು ತಮ್ಮ ಅಂತ ಹೇಳ್ದವ್ರು ನನ್ಗೆ ಜೋಗಿಲ ಸಿದ್ದರಾಜ್ ಅವರು. ಮತ್ತೆ ಹಾಗೆ ಪಿಚ್ಚಳ್ಳಿ ಶ್ರೀನಿವಾಸ್ ಅವರಾಗಿರ್ಬೋದು, ಅವರು ಸಹ 2000ದಲ್ಲಿ ಈ ತರ ಒಂದು ಕಾಂಪಿಟೇಷನ್ ನಡೀತಾ ಇರುತ್ತೆ ಜನಪದದ ರಾಜ್ಯ ಮಟ್ಟದ ಒಂದು ಸ್ಪರ್ಧೆಯಲ್ಲಿ ಅವರು ಜಡ್ಜಾಗಿ ಬಂದಿರ್ತಾರೆ. ಅವರು ಒಂದೇ ಮಾತು ಹೇಳ್ತಾರೆ, ನಾನು ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತೀನಿ ಆ ಸಮಯದಲ್ಲಿ, ಇನ್ ಮುಂದೆ ನೀನು ಸ್ಪರ್ಧೆಯಲ್ಲಿ ಭಾಗವಹಿಸಬಾರ್ದು, ಮತ್ತೆ ಇನ್ಯಾವತ್ತೂ ಅದೇ ಸ್ಪರ್ಧೆಯಲ್ಲಿ ಭಾಗವಹಿಸಲ್ಲ ಅಂತ ಹೇಳಿದ್ರೆ ಮಾತ್ರ ನಿನ್ಗೆ ನಾನು ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ರು. ಅವತ್ತು ರಾಜ್ಯ ಮಟ್ಟದ ಜನಪದ ಸ್ಪರ್ಧೆಯಲ್ಲಿ ಮೊದಲನೇ ಬಹುಮಾನ ಬಂದಿರುತ್ತೆ. ಸೊ ಅದೇ ನನ್ನ ಕೊನೆಯ ಸ್ಪರ್ಧೆ ಅಂತ ಹೇಳ್ಬಹುದು. ಸೊ ಅಲ್ಲಿಂದ ಶುರುವಾದ ಒಂದು ಜನಪದದ ಒಂದು ಜರ್ನಿ, ಪಿಚ್ಚಳ್ಳಿ ಸರ್ ಅಷ್ಟೇ ಬಹಳಷ್ಟು ಸಾಕಷ್ಟು ಒಂದು ಕಾರ್ಯಕ್ರಮಗಳಲ್ಲಿ ಅವಕಾಶವನ್ನ ನೀಡ್ತಾ, ಹಾಗೆ ರಂಗಭೂಮಿಯಲ್ಲಿ ಸಹ ಕೆಲಸ ಮಾಡೋಕ್ಕೆ ಅವಕಾಶಗಳನ್ನ ನೀಡ್ತಾ ಬಂದ್ರು. ಹಾಗೆ ಬಾನಂದೂರ್ ಕೆಂಪಯ್ಯ ಅವರು ಸಹ ಸಾಕಷ್ಟು ಕಾರ್ಯಕ್ರಮ ನೀಡ್ತಾ ಬಂದ್ರು. ಹೀಗೆ ಎಲ್ಲರೊಟ್ಟಿಗೆ ಹಾಡ್ತಾ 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 ನಾನು 2010ರಲ್ಲಿ ಶ್ರೀನಿವಾಸ ಕಪ್ಪಣ್ಣ ಅವರ ಕಣ್ಣಿಗೆ ಬೀಳ್ತೀನಿ. ಅವರು ನನ್ನ ಧ್ವನಿಯನ್ನ ಕೇಳಿ ಎಷ್ಟ್ ಚಂದ ಹಾಡ್ತಾರ್ರಿ ಈ ಕಪ್ಪು ಹುಡುಗಿ ಅಂತ ಹೇಳಿದ್ರು. ಅದನ್ನ ನಾನು ಮರೆಯಕ್ ಸಾಧ್ಯನೇ ಇಲ್ಲ. ಅವ್ರು ಅದೆಷ್ಟು ಅಭಿಮಾನದಿಂದ ಹೇಳಿದ್ರು. ಇವತ್ತು ಅವರು ನನ್ನ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಯಾವ ಮಟ್ಟಕ್ಕೆ ನನ್ನ ಬೆಳೆಸಿದಾರೆ ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. ನೀವೇ ನೋಡ್ತಾ ಇದ್ದೀರಾ ನನ್ನ ಒಂದು ಬೆಳವಣಿಗೆಯನ್ನ. ಹೀಗೆ ಪ್ರಾರಂಭವಾದ ನನ್ನ ಜರ್ನಿ 2012ರಲ್ಲಿ ಈಗ ಶ್ರೀನಿವಾಸ ಕಪ್ಪಣ್ಣ ಅವರು ಕೇಳ್ತಾರೆ, ನಿಮ್ಮ ಹತ್ರ ಪಾಸ್ಪೋರ್ಟ್ ಇದೆಯೇನ್ರಿ ಅಂತ ಕೇಳ್ತಾರೆ. ಇದೆ ಸರ್ ಅಂತ ಹೇಳ್ತೀನಿ. ಎಲ್ಲಿ ಹೋಗಿದ್ರಿ ಅಂತ ಕೇಳ್ತಾರೆ. ಎಲ್ಲೂ ಹೋಗಿಲ್ಲ ಸರ್ ಅಂತ ಹೇಳ್ತೀನಿ. ಅಮೆರಿಕಕ್ಕೆ ಬರ್ತೀರಾ ಅಂತ ಕೇಳ್ತಾರೆ. ನನ್ಗಂತೂ ಎಷ್ಟು ಅಂತ ಹೇಳಿದ್ರೆ ಒಂಥರ ಆಕಾಶದಲ್ಲಿ ಹಾರಾಡೋ ತರ ಖುಷಿ ಆಗೋಯ್ತು. ಯಾಕಂತ ಹೇಳಿದ್ರೆ ಅದುವರೆಗೂ ನಾನು ಫ್ಲೈಟೇ ಹತ್ತಿರ್ಲಿಲ್ಲ, ನಿಜ ಹೇಳ್ಬೇಕು ಅಂತ. ಪಾಸ್ಪೋರ್ಟ್ ಮಾಡಿಸಿದ್ದೆ, ಬಟ್ ಫ್ಲೈಟ್ ಹತ್ತಿರ್ಲಿಲ್ಲ. 2012ರಲ್ಲಿ ಕೇಳ್ತಾರೆ, ನಾನು ಎಸ್ ಅಂತ ಒಪ್ಕೊಂಡ್ಬಿಡ್ತೀನಿ. ಅದು ಆಮೇಲೆ ಆಕ್ಚುಲಿ ನಂಗೆ ಅವಾಗ ನಾನು ಎರಡನೇ ಮಗನ ಕ್ಯಾರಿಂಗ್ ಅಲ್ಲಿ ಇರ್ತೀನಿ. ಸೊ ಒಂದ್ 3 ತಿಂಗಳಾದ್ಮೇಲೆ ಸರ್ ಹೇಳ್ತೀನಿ, ಸರ್ ಈ ತರ ನಂಗೆ 8 ತಿಂಗಳಾಗುತ್ತೆ ಸರ್ ಆಗಸ್ಟ್ ಅಲ್ಲಿ ಹೋಗೋಷ್ಟ್ರಲ್ಲಿ. ಅಯ್ಯೋ ಪಾಪಿ, ಮುಂಚೆನೆ ಹೇಳಕ್ಕಾಗಿಲ್ಲ ನಿಮ್ಗೆ ಅಂತ ಬೈತಾರೆ. ಸೊ ಆ ಸಮಯದಲ್ಲಿ ನಾನು ಅಮೆರಿಕಾಗೆ ಹೋಗೋಕ್ಕಾಗಲ್ಲ, ಅಕ್ಕ ಸಮ್ಮೇಳನಕ್ಕೆ ಕರೆದಿದ್ರು ನನ್ನನ್ನು, ಹೋಗೋಕ್ಕಾಗಲ್ಲ. ಬಟ್ ಆದ್ರೆ ಅದೇ ಇನ್ನ 2 ವರ್ಷ ಬಿಟ್ಟು ಮತ್ತೆ ಕೇಳ್ತಾರೆ, 2014ರಲ್ಲಿ ಕೇಳ್ತಾರೆ. ನನ್ಗೆ ಆ ಪ್ರಸಂಗ ನೆನ್ಸ್ಕೊಳ್ಳೇಬೇಕು. 2014 ಅಕ್ಕ ಸಮ್ಮೇಳನ ನಡೀತಾ ಇದೆ ಸೆಪ್ಟೆಂಬರ್ ಅಲ್ಲಿ. ಸವಿತಾ ಈ ಸಲ ಇನ್ನೊಂದು ಮಗು ಮಾಡ್ಕೋತೀರಾ ಅಥವಾ ಬರ್ತೀರಾ ಅಂತ ಕೇಳ್ತಾರೆ. ಇಲ್ಲ ಸರ್, ಖಂಡಿತ ಬರ್ತೀನಿ ಅಂತ ಹೇಳ್ತೀನಿ. ಸೊ ಅಲ್ಲಿ ಪ್ರಾರಂಭವಾದ ಒಂದು ಜನಪದದ ಯಾನ, ಅಂದ್ರೆ ಅಲ್ಲಿ ತನಕ ನಾನು ಹಾಡ್ಕೊಂಡು ಎಲ್ಲವನ್ನ ಹಾಡ್ಕೊಂಡು ಬಂದಿದ್ದೀನಿ. ಆದ್ರೆ ಜನಪದವನ್ನೇ ಮುಖ್ಯವಾಗಿ ಇಟ್ಕೋಬೇಕು ಅನ್ನೋದನ್ನ ಒಂದು ನಡೆದಂತ ಪ್ರಸಂಗ ಒಂದ್ 2014ರಲ್ಲಿ. ಆ ಅಕ್ಕ ಸಮ್ಮೇಳನಕ್ಕೆ ಹೋಗ್ತೀವಿ, ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ನೀಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗ್ತೀವಿ. ಎಲ್ಲ ಇಡೀ ತಂಡ ಹೋಗಿರ್ತೀವಿ, ಒಂದ್ 28 ಜನ, ಎಲ್ಲ ಜನಪದ ಪ್ರಕಾರದ ಎಲ್ಲ ಡೊಳ್ಳು ಕುಣಿತ ಆಗಿರ್ಬೋದು, ನಗಾರಿ ಆಗಿರ್ಬಹುದು, ಮತ್ತೆ ರಾಧಾಬಾಯಿ ಅವರ ಅಥಣಿಯಿಂದ ಬಂದಿರ್ತಾರೆ, ಅವರ ಒಂದು ಗೀಗಿ ಪದಗಳಾಗಿರ್ಬಹುದು, ಚೌಡಿಕೆ ಪದಗಳಾಗಿರ್ಬಹುದು, ಹೀಗೆ ಎಲ್ಲ ಪ್ರಕಾರದ ಗೀತೆಗಳನ್ನ ಹಾಡ್ತಾ ನನ್ಗಂತೂ ಅಂದ್ರೆ ಫ್ಲೈಟ್ ಹತ್ತೋದೇ ಒಂದು ಖುಷಿ. ಅದರಲ್ಲೂ ಅಮೆರಿಕಾಗೆ ಮೊದಲು ಫ್ಲೈಟ್ ಹತ್ತಿದ್ದು ಅಂತ ಹೇಳಿದ್ರೆ ಬಹಳ ಬಹಳ ಆನಂದ, ಅದು ಮರೆಯಕ್ಕೆ ಸಾಧ್ಯನೇ ಇಲ್ಲ ಆ ಒಂದು ಕ್ಷಣಗಳನ್ನ. ಅಲ್ಲಿನ ಯಾಕಂತ ಹೇಳಿದ್ರೆ ನಮ್ಗೆ ಏನಂತ ಹೇಳಿದ್ರೆ ಅಮೆರಿಕದಲ್ಲಿ ಹೋದ್ರೆ ಅಲ್ಲಿನ ಅವ್ರಿಗೆ ಹೇಗೆ ಅರ್ಥ ಆಗುತ್ತೆ ನಮ್ಮ ಭಾಷೆ ಅನ್ನೋದು ನನ್ನ ಒಂದು ಕ್ವೆಶನ್ ಮಾರ್ಕ್ ಆಗಿತ್ತು. ಆದ್ರೆ ಅಲ್ಲಿ ಹಂಗಲ್ಲ, ಅಲ್ಲಿ ಮಾಡ್ತಿದ್ದವ್ರು ಎಲ್ಲರೂ ಕನ್ನಡಿಗರೇ. ನಮ್ಮ ನೆಲಮೂಲದ ಕನ್ನಡಿಗರು ಅಲ್ಲಿ ಹೋಗಿ ವಾಸ ಮಾಡ್ತಾ ಇರ್ತಾರಲ್ಲ, ಅಂತ ಕನ್ನಡಿಗರು ಎಲ್ಲ ಆಯೋಜನೆ ಮಾಡಿದಂತ ಬಹಳ ದೊಡ್ಡ ಕಾರ್ಯಕ್ರಮ. 8ನೇ ಅಕ್ಕ ಸಮ್ಮೇಳನ ನಡೆದಂತಹ ಸಮಯ ಅದು. ಕ್ಯಾಲಿಫೋರ್ನಿಯಾದ ಸ್ಯಾನ್ ಹೋಸೆ ಅನ್ನೋ ಜಾಗದಲ್ಲಿ ನಡೆದಿತ್ತು. ಸುಮಾರು 1.5 ತಿಂಗಳು ನಾನು ಮೊದಲನೇ ಬಾರಿ ಹೋದಾಗ ಇದ್ದಿದ್ದು. ಅಲ್ಲಿಂದ ನ್ಯೂಯಾರ್ಕು, ನ್ಯೂ ಜೆರ್ಸಿ, ವಾಷಿಂಗ್ಟನ್ನು, ಹೀಗೆ ಸಾಕಷ್ಟು ಜಾಗಗಳಲ್ಲಿ ಹಾಡುವಂತ ಅವಕಾಶವನ್ನ ಮಾಡಿಕೊಟ್ರು ಕಪ್ಪಣ್ಣ ಸರ್. ಆಗ ಒಂದು ದಿವಸ ಹೀಗೆ ನಾವೆಲ್ಲ ಒಂದು ಎಲ್ಲೋ ಯಾವ್ದೋ ಜಾಗಕ್ಕೆ ನೋಡಕ್ ಹೋಗ್ಬೇಕಾದಾಗ ಕಪ್ಪಣ್ಣ ಸರ್ ಅವರು ಒಂದು ಹೀಗೆ ನಾವೆಲ್ಲ ಇದ್ದಾಗ ಒಟ್ಟಿಗೆ ಒಂದೇ ಮಾತು ಹೇಳಿದ್ರು, ನೋಡಿ ಸವಿತಾ, ರಂಗಭೂಮಿಗೆ ಹೇಗೆ ಜಯಶ್ರೀ ಅಮ್ಮನ ನಾವು ನೆನ್ಸ್ಕೊಳ್ತೀವೋ, ಜನಪದಕ್ಕೆ ಸವಿತಾ, ಇನ್ನು savithakka ಅಂತ ಯಾರು ಅವಾಗ ಕರೀತಿರ್ಲಿಲ್ಲ, ಸವಿತಾ ಹೆಸರು ನಿಲ್ಬೇಕು ಅಂತ ಹೇಳಿದ್ರು. ಅದೆಲ್ಲೋ ನನ್ಗೆ ಆ ಮಾತು ತುಂಬಾ ನಾಟ್ತು. ಅಂದ್ರೆ ನನ್ಗೆ ಆದಂತಹ ಅನುಭವ ಕೂಡ ಇರಬಹುದು ಆ ಜರ್ನಿಲಿ. ಎಲ್ಲ ಪ್ರಕಾರದ ಗೀತೆಗಳಿಗಿಂತ ಜನಪದನ ನಾನು ತುಂಬಾ ಇಷ್ಟಪಟ್ಟು ಹಾಡ್ತಾ ಇದ್ದೆ ಅಂತ ನನಗೆ ಅನಿಸ್ತಾ ಇತ್ತು. ಒಂದು ಜೊತೆಲಿ ಆ ನನ್ನ ಧ್ವನಿ ಕೂಡ ಆ ಒಂದು ಜನಪದಕ್ಕೆ ಸೂಕ್ತವಾಗಿದೆ ಅಂತ ನನ್ಗೆ ಅನ್ಸಕ್ ಶುರು ಆಗಿತ್ತು ಆಲ್ರೆಡಿ ನಂಗೆ. ಸೊ ಸರ್ ಹೇಳಿದ ಮಾತೆಲ್ಲ ಕೇಳಿದಾಗ ನನ್ಗೆ ಅನ್ಸಿದ್ದು ಹೌದಲ್ವಾ, ನಾವು ಎಲ್ಲ ಇವಾಗ ಯಾರ್ಯಾರೋ ಹಾಡಿರೋದನ್ನ ಚಿತ್ರಗೀತೆ ಹಾಡ್ಬೋದು ಅಥವಾ ಇನ್ನೊಂದ್ ಯಾವ್ದೋ ಹಾಡ್ಬೋದು, ಎಲ್ಲ ನಾವು ಬೇರೆಯವ್ರು ಹಾಡಿದನ್ನ ನಾವು ಇದ್ ಮಾಡ್ತಾ ಇರ್ತೀವಿ. ಆದ್ರೆ ನಾವು ನಮ್ದೇ ಆದ ಧ್ವನಿಯಲ್ಲಿ ನಮ್ಮದೇ ಆದ ಶೈಲಿಯಲ್ಲಿ ಅದನ್ನ ತಗೊಂಡೋಗಿ ಕೊಟ್ಟಾಗ ಜನ ತುಂಬಾ ಚೆನ್ನಾಗಿ ಸ್ವೀಕಾರ ಮಾಡ್ತಾರಲ್ವಾ, ಅದು ನಂಗೆ ಅನುಭವ ಕೂಡ ಆಗಿತ್ತು ನನ್ಗೆ ಅಷ್ಟ್ರಲ್ಲಾಗ್ಲೇ. ಅದನ್ನ ಯಾಕೆ ರೂಢಿಸ್ಕೋಬಾರ್ದು, ಅದನ್ನೇ ಮೇನ್ ಆಗಿ ಯಾಕೆ ಇಟ್ಕೋಬಾರ್ದು ಅನ್ನೋದು ನನ್ಗೆ ಅವತ್ತು ನನ್ಗಲ್ಲ ಆದಂತಹ ಒಂದು ಬದಲಾವಣೆ ಅಂತ ಹೇಳ್ಬೋದು. ಸೊ ಅಲ್ಲಿಂದ ನಾನು ಮುಖ್ಯವಾಗಿ ಜನಪದದಲ್ಲೇ ಕೆಲಸ ಮಾಡ್ಬೇಕು ಅಂತ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಬಂದೆ. ಇವತ್ತಿಗೂ ಮಾಡ್ತಾ ಇದೀನಿ, ಇನ್ನು ಮುಂದೆನೂ ಮಾಡ್ತಾ ಹೋಗ್ತೀನಿ. ಸೊ ಆ ನನ್ನ ಜನಪದವನ್ನೇ ಮುಖ್ಯವಾಗಿ ಇಟ್ಕೋಬೇಕು ಅಂತ ಪ್ರಸಂಗ ಬಂದಿದ್ದು ಆ ದಿನಗಳಲ್ಲಿ.
ನೀವು ಸವಿಗಾನ ಆರ್ಕೆಸ್ಟ್ರಾದಲ್ಲಿ ತಂಡ ಕಟ್ಕೊಂಡು ಆಡ್ತಾ ಇದ್ರಿ.
ಸೊ
ಅದಾದ್ಮೇಲೆ ನೀವು ಜನಪದಕ್ಕೆ ಫಿಕ್ಸ್ ಆಗಿದ್ದು, ಜನಪದನೇ ನೀವೊಂದು ಆ ಯಾನಕ್ಕೆ ಬಂದಿದ್ದೆ ಹೆಂಗೆ ನೀವು?
ಅದೇ ಇದೇ ಮುಖ್ಯ ಕಾರಣ ಏನಂತ ಹೇಳಿದ್ರೆ, ನನಗೆ ಆರ್ಕೆಸ್ಟ್ರಲ್ ಹಾಡ್ಬೇಕು ಅನ್ನೋದು ಬಹಳ ಹುಚ್ಚು ಇತ್ತು. ನಂಗೆ ಚಿಕ್ಕವಳಿದ್ದಾಗ್ಲಿಂದನೂ ನಂಗೆ ತುಂಬಾ ಆರ್ಕೆಸ್ಟ್ರಾ ಮಾಡ್ಬೇಕು. ಈಗ್ಲೂ ನಾನು ಎಲ್ಲ ಲೈಕ್ ಕನ್ನಡ, ಹಿಂದಿ, ತೆಲುಗು, ತಮಿಳು, ಮಲಯಾಳಮು, ಪಂಜಾಬ್, ಇಂಗ್ಲೀಷಲ್ಲೂ ಎಲ್ಲ ಹಾಡ್ತಿದ್ದೆ ಅವಾಗ ಆರ್ಕೆಸ್ಟ್ರಲ್ಲಿ ಹಾಡ್ಬೇಕಾದ್ರೆ. ನಮ್ಮದೇ ಆದ ತಂಡ ಕಟ್ಕೊಂಡು ನನ್ನ ಯಜಮಾನರು ಗಣೇಶ್ ಪ್ರಸಾದ್ ಅಂತ ಒಳ್ಳೆ ಕೀಬೋರ್ಡ್ ಆರ್ಟಿಸ್ಟ್, ಅವರು ನಾವೆಲ್ಲ ಇಬ್ರು ಸೇರಿ ಒಂದು 10 ವರ್ಷ ಆರ್ಕೆಸ್ಟ್ರಾ ಮಾಡಿದ್ದು. ಅದು ಒಂಥರ ಅದು ಆ ಜರ್ನಿನೇ ಬೇರೆ ಅಂತ, ಅಂದ್ರೆ ಆರ್ಕೆಸ್ಟ್ರಾ ಲೈಫೇ ಬೇರೆ ಅದು ನಿಜ ಹೇಳ್ಬೇಕು ಅಂತ ಹೇಳಿದ್ರೆ. ಸೊ ಆ ಜರ್ನಿಯಿಂದ ನಾ ಹೇಳಿದ್ನಲ್ಲ, ಇವಾಗ ಫಿಲ್ಮ್ ಹಿಟ್ಸ್ ಹಾಡ್ಬೇಕು ಅಂತ ಹೇಳಿದಾಗ ಮತ್ಯಾರೋ ಹಾಡಿರುವಂತ ಹಾಡನ್ನ ನಾವು ಹಾಡಿದ್ರೆ ಮಾತ್ರ ಫಿಲಮ್ ಹಿಟ್ಸ್ ಆಗೋದು. ನನ್ಗೆ ಅದೇ ಹೇಳಿದ್ದು ಅವರು, ನೀ ಯಾರೋ ಹಾಡೋ ಹಾಡನ್ನ ನೀವು ಹಾಡ್ಬಿಟ್ಟು ಹಾಡೋದು ಬೇಡ, ನಿಮ್ದೇ ಧ್ವನಿಯಲ್ಲಿ ನೀವು ಜನಪದವನ್ನ ಹಾಡಿ ಅಂತ ನನ್ಗೆ ಜೋಗುಳ ಸಿದ್ದರಾಜು ಆಗಿರ್ಬಹುದು, ಪಿಚ್ಚಳ್ಳಿ ಶ್ರೀನಿವಾಸ ಆಗಿರ್ಬಹುದು, ಕಪ್ಪಣ್ಣ ಸರ್ ಮೇನ್ ಅದು. ಅದರಲ್ಲಿ ಅವ್ರು ಹೇಳಿದಂಥ ಮಾತುಗಳು ಎಲ್ಲ ಕೇಳಿ ನನಗೆ ಅನ್ಸಿದ್ದು, ನನಗೆ ಹೌದಲ್ವಾ, ನಮ್ಮದೇ ಆದ ಒಂದು ಧ್ವನಿಯನ್ನ ಕೊಟ್ಟಾಗ ನಮ್ಗೊಂದು ಐಡೆಂಟಿಟಿ ಕ್ರಿಯೇಟ್ ಆಗತ್ತಲ್ವಾ, ನಮ್ಮದೇ ಆದ ಒಂದು ಶೈಲಿ ಇರುತ್ತೆ. ಯಾಕೆ ಅದು ಸವಿತಾ ಆಗಿ ಅಂದ್ರೆ ಸವಿತಾನ ಗುರುತಿಸ್ಬೇಕೆ ಬೇಕಲ್ವಾ. ಇವಾಗ ಆರ್ಕೆಸ್ಟ್ರಲ್ಲೇ ಹಾಡ್ತಾ ಇದ್ರೆ ಅದು ಫಿಲ್ಮಿಟ್ಸ್, ಹೌದು ಫಿಲ್ಮಿಟ್ಸ್ ಹಾಡ್ತಾರೆ ಅನ್ನೋದು ಆಗುತ್ತೆ ಹೊರತು, ಆದ್ರೆ ಒಂದ್ ಪ್ರಕಾರದ ಒಂದು ಗೀತೆಗಳನ್ನ ಹಾಡ್ತಾ ಹೋದಾಗ ನಮ್ದೇ ಶೈಲಿ, ಅಥವಾ ತತ್ವಪದ ಆಗಿರ್ಬೋದು, ರಂಗಗೀತೆ ಆಗಿರ್ಬೋದು, ಜನಪದ ಆಗಿರ್ಬೋದು, ಅಥವಾ ಭಾವಗೀತೆ ಆಗಿರ್ಬೋದು, ಅದರದೇ ಆದ ಒಂದು ಶೈಲಿ ಇರುತ್ತೆ. ಅದನ್ನ ನಾವು ಕೊಟ್ಟಾಗ ಜನ ಸ್ವೀಕಾರ ಮಾಡೋದ ಬೇರೆ ರೀತಿ ಅಂತ ನನಗೂ ಅನ್ಸಕ್ ಶುರುವಾಗಿ ನಾನು ಟೋಟಲಿ ಜನಪದಕ್ಕೆ ಬಂದೆ.
ನಿಮ್ ಜನಪದ ಇದು ಗಾಯನಕ್ಕೆ ಬಂದಿದ್ದು ನಿಮ್ಗೆ ಸಾರ್ಥಕತೆ ಅನ್ಸಿದ್ದು ಯಾವಾಗ? ನೀವು ಬಂದು ಆರಂಭಿಕ ಜರ್ನಿಯಲ್ಲಿ, ಆರಂಭಿಕ ಟೈಮಲ್ಲಿ?
ನನಗೆ ಅದೇನೋ ತಲೆಯಲ್ಲಿ ಇಟ್ಕೊಳ್ಳಿಲ್ಲ ನಿಜ ಹೇಳ್ಬೇಕು ಅಂತ ಹೇಳಿದ್ರೆ. ನನ್ಗೆ ಇದರಿಂದ ನನ್ಗೆ ಏನ್ ಸಿಗುತ್ತೆ ಬಿಡುತ್ತೆ ಅನ್ನೋದು ಕೂಡ ನನ್ಗೆ ಏನು ಯೋಚನೆ ಇರಲಿಲ್ಲ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಈಗಾಗ್ಲೇ ನನ್ನ ಜನಪದವನ್ನೇ ಮುಖ್ಯವಾಗಿ ತಗೊಂಡಾಗ್ಲೇ ಒಂದು 10-15 ವರ್ಷ ಆಗೋಯ್ತು. ಆದ್ರೆ ಯಾವ ಮಟ್ಟಕ್ಕೆ ನನಗೆ ಆ ಒಂದು ಜನಪದ ನನಗೆ ಹೆಸರು ಕೊಟ್ಟಿದೆ, ಕೀರ್ತಿ ಕೊಟ್ಟಿದೆ, ಮತ್ತೆ ನನ್ಗೆ ಏನ್ ದಿನ ನಾನು ಅನ್ನ ತಿಂತಿದ್ದೀನಿ ಅಂತೆಲ್ಲ ಜನಪದದಿಂದ ನಾನು ತಿಂತಾ ಇರೋಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾ ಕಡೆ ನೀವು ನಂಬಲ್ಲ, ನನ್ನ ಈಗ ನಮ್ಮ ದೇಶ, ನಮ್ಮ ಏನು ರಾಜ್ಯ, ಆ ರಾಜ್ಯದ ಮೂಲೆ ಮೂಲೆಯಲ್ಲಿ ಹಾಡಿದ್ದೀನಿ. ಜೊತೆಲಿ ರಾಷ್ಟ್ರ, ದೆಹಲಿ, ಮುಂಬೈ, ಕೋಲ್ಕತ್ತಾ, ಚೆನ್ನೈ, ಕೊಚಿನ್, ಹೈದರಾಬಾದ್, ಸಾಕಷ್ಟು ಇಲ್ಲೂ ಸಾಕಷ್ಟು ಕಡೆ ಹಾಡಿದ್ದೀನಿ. ಜೊತೆಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೆರಿಕಾಗಂತೂ ಆಗ್ಲೇ ನಾನು 7-8 ಬಾರಿ ಹೋಗಿ ಬಂದ್ಬಿಟ್ಟೆ ಜನಪದ ಗಾಯಕಿಯಾಗಿ. ಮುಖ್ಯವಾಗಿ ಹೇಳಕ್ ಇಷ್ಟಪಡ್ತೀನಿ, ನಾನು ಯಾವುದೇ ಸರ್ಕಾರದ ಒಂದು ಆಯೋಜನೆಯಿಂದ ಹೋದವಳಲ್ಲ, ಅಥವಾ ಯಾವ ಸಂಘ ಸಂಸ್ಥೆಗಳು ಇಲ್ಲಿಂದ ಕಳಿಸಿದವರಲ್ಲ. ಅಲ್ಲಿನ ಕನ್ನಡಿಗರು ನನ್ನ ಬಹಳ ಪ್ರೀತಿಯಿಂದ ಪ್ರತಿ ಸಲ ಬರ್ಮಾಡ್ಕೊಳ್ತಾರಲ್ಲ, ಅದು ಬಹಳ ನನ್ಗೆ ಹೆಮ್ಮೆ ಅಂತ ಅನ್ಸುತ್ತೆ. ನಾನ್ ಹೋದೆ ಅನ್ನೋದಕ್ಕಿನ್ನ ಜನಪದ ನನ್ನ ಕರ್ಕೊಂಡು ಹೋಯ್ತು ಅನ್ನೋದು ದೊಡ್ಡ ವಿಷಯ. ಇಲ್ಲಿ ಜನಪದದ ರಾಯಭಾರಿಯಾಗಿ ನಾನ್ ಹೋಗಿರೋದು ಅಂತ ನನ್ಗೆ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. ಇದಕ್ಕಿನ್ನ ಖುಷಿ ಇನ್ನೇನ್ ಬೇಕಿದೆ? ಯಾಕಂತ ಹೇಳಿದ್ರೆ ಪ್ರತಿ ಬಾರಿನೂ ನನ್ಗೆ ಕಾರ್ಯಕ್ರಮ ಕೊಡಕ್ ಹೋದಾಗ್ಲೂ ಜನ ತೋರಿಸುವಂತಹ ಪ್ರೀತಿ ಇದೆಯಲ್ಲ, ಅಲ್ಲಿ ಕೊಡುವಂತಹ ಆ ಪ್ರೀತಿಗೆ ನಾವು ಬೆಲೆ ಕಟ್ಟಕ್ಕಾಗೋದಿಲ್ಲ. ಬರೀ ಅಮೆರಿಕ ಅಲ್ಲ, ದುಬೈಗೆ 2 ಸಲ ಹೋಗಿ ಬಂದಿದ್ದೀನಿ, ಲಂಡನ್ಗೆ ಹೋಗಿದ್ದೀನಿ, ಮತ್ತೆ ಸಿಂಗಾಪುರ್ಗೆ ಹೋಗಿದ್ದೀನಿ. ಈಗ ಮುಂದಿನ ದಿನಗಳಲ್ಲಿ ಮತ್ತೆ ಆಸ್ಟ್ರೇಲಿಯಾ ಕಾರ್ಯಕ್ರಮಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದಾರೆ, ಕರೀತಾ ಇದಾರೆ. ಕೆನಡಾ ಇದೆ. ಇನ್ನೇನ್ ಬೇಕಿದೆ ಜನಪದದಲ್ಲಿ? ನಂಗೆ ಖುಷಿಯಾದ ಕ್ಷಣ ಅಂತ ಹೇಳಿದ್ರೆ, ನಾನು ವೇದಿಕೆ ಮೇಲೆ ಇರ್ತೀನಲ್ಲ, ಪ್ರತಿ ವೇದಿಕೆಯಲ್ಲಿ ಇದ್ದಾಗಲೂ ನಂಗೆ ಖುಷಿಯಾದ ಕ್ಷಣನೇ. ಅವ್ರು ತೋರಿಸೋ ಪ್ರೀತಿ ಇದೆಯಲ್ಲ, ಅದು ಅದಕ್ಕೆ ಬೆಲೆನೇ ಇಲ್ಲ ಅಂತ, I mean ಬೆಲೆ ಕಟ್ಟಕ್ ಸಾಧ್ಯನೇ ಇಲ್ಲ. ಪ್ರತಿಯೊಬ್ರು ಬಂದು ನಿಮ್ಮ ಧ್ವನಿಗೆ ನಾವು ನಮಸ್ಕಾರ ಮಾಡ್ತೀವಿ, ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಬಿಡ್ತಾರೆ ಕೆಲವ್ರಂತೂ. ನನ್ಗೆ ಅದು ತುಂಬಾ ಮುಜುಗರ ಅನ್ಸುತ್ತೆ. ಆದ್ರೆ ಅವ್ರು ಹೇಳೋದು ನಿಮ್ಮಲ್ಲಿರೋ ವಿದ್ಯೆಗೆ ನಾವು ನಮಸ್ಕಾರ ಮಾಡೋದು ಅಂತ ಹೇಳ್ತಾರಲ್ಲ, ಅದಕ್ಕಿನ್ನ ಇನ್ನೇನಿದೆ ಅಂತ ನನ್ನ ಅನಿಸಿಕೆ.
ಅನಿವಾಸಿ ಕನ್ನಡಿಗರು ಈ ಜನಪದನ ಹೆಂಗ್ ಸ್ವೀಕರಿಸ್ತಾರೆ ಮೇಡಮ್? ಅಲ್ಲಿ ಅಮೆರಿಕಾದಲ್ಲಿ ನೀವು ಹೇಳಿದ್ರೆ, ಜಪಾನ್ ಅಂದ್ರೆ, ದುಬೈ ಅಂದ್ರೆ, ಅಲ್ಲಿ ಕನ್ನಡಿಗರು ನಿಮ್ಗೆ ಆ ತರ ಜನಪದನ ಹೆಂಗ್ ಸ್ವೀಕರಿಸ್ತಾರೆ?
ಹೌದು,
ಆ ಸತ್ವ ಇದೆ ಅವ್ರಲ್ಲಿ.
ಬಹಳ ಇಷ್ಟಪಡ್ತಾರೆ. ಒಂದೇನಕ್ಕೆ ಇಷ್ಟು ತುಂಬಾ ಇಷ್ಟಪಡ್ತಾರೆ ಅಂತಂದ್ರೆ, ಅವರು ಹೆಚ್ಚು ಕಡಿಮೆ ಇಲ್ಲಿಂದ ನಮ್ಮ ಕರ್ನಾಟಕದಿಂದ ಮೂಲೆ ಮೂಲೆಯಿಂದ ಹೋಗಿ ಅಲ್ಲಿ ನೆಲೆಸಿರ್ತಾರೆ. ಅವ್ರು ಇಲ್ಲಿಂದ ಅಲ್ಲಿ ಒಂದ್ 25, 30, 50 ವರ್ಷದಿಂದ ಇದ್ದಾರೆ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ, ಆ ಏನೂ ಇಲ್ದಿರೋ ಸಮಯದಲ್ಲಿ ಹೆಂಗಪ್ಪ ಇವರೆಲ್ಲ ಇಷ್ಟು ದೂರ ಬಂದು ಹಿಂಗೆ ಹೆಂಗ್ ಜೀವನ ಮಾಡಿದ್ದಾರೆ, ಮತ್ತೆ ಇಷ್ಟೆಲ್ಲ ಅವ್ರ ಹೆಸರು, ಆಮೇಲೆ ಅಲ್ಲೂ ಅಷ್ಟೇ ಎಷ್ಟು ಕಷ್ಟ ಇದೆ, ಆ ಮಟ್ಟಕ್ಕೆ ಅವರು ಜೀವನ ಮಾಡ್ತಾರಲ್ಲ, ಎಷ್ಟು ಕಷ್ಟ ಪಟ್ಟಿರ್ಬೋದು ಇವರೆಲ್ಲ ಅಂತ ಅನ್ಸುತ್ತೆ. ಅವ್ರಿಗೆ ಯಾಕೆ ಅಷ್ಟಿಷ್ಟ ಆಗುತ್ತೆ ಅನ್ನೋದಂತ ಅಂದ್ರೆ, ಇಲ್ಲಿ ನಮ್ಮನ್ನೆಲ್ಲ ಅವರು 25-30 ವರ್ಷದಿಂದ ಇಲ್ಲಿಂದ ಹೋಗಿರ್ತಾರೆ, ನಮ್ಮ ಒಂದು ಬೇರನ್ನ ಬಿಟ್ಟು ಅಲ್ಲಿ ಹೋಗಿರ್ತಾರೆ. ಆದ್ರೆ ಇಲ್ಲಿ ಅವರ ಬಾಲ್ಯದ ದಿನಗಳಲ್ಲಿ, ಯಾಕಂದ್ರೆ ನಮ್ಮ ಜನಪದ ಅಂತ ಹೇಳಿದ್ರೆ ನಮ್ಗೆ ನೆಲಮೂಲ ಸಂಸ್ಕೃತಿಯ ಒಂದು ಪ್ರಾಕಾರದ ಗೀತೆಗಳು. ಸೊ ನಮ್ಮ ಬಾಲ್ಯದಲ್ಲಿ ಎಲ್ಲರೂ ನಾವೆಲ್ಲರೂ ಎಲ್ಲಾ ಜನಪದ ಗೀತೆಗಳು ಹಾಡಿರ್ತೀವಿ ಅಥವಾ ನೃತ್ಯ ಮಾಡಿರ್ತೀವಿ, ಅದನ್ನೆಲ್ಲ ಮರೆಯಕ್ ಸಾಧ್ಯನೇ ಇಲ್ಲ. ಅವ್ರುಗಳಿಗಂತೂ ನಾವು ಅಲ್ಲಿ ಹೋಗಿ ಅದೇ ಹಾಡುಗಳನ್ನ ಹಾಡ್ಬಿಟ್ರೆ ತಮ್ಮ ಬಾಲ್ಯ ದಿನಗಳೆಲ್ಲವೂ ಜ್ಞಾಪಕ ಬರುತ್ತೆ, ತಮ್ಮ ತವ್ರ ಮನೆ ಜ್ಞಾಪಕ ಬರುತ್ತೆ, ತಮ್ಮ ಗೆಳೆಯರ ಜ್ಞಾಪಕ ಬರ್ತಾರೆ, ಎಲ್ಲರನ್ನ ನೆನ್ಸ್ಕೊಳ್ತಾರೆ. ಆ ಒಂದು ನೆನ್ಸ್ಕೊಳ್ಳೋಕ್ ಮೂಲಕ ತುಂಬಾ ಖುಷಿ ಪಡ್ತಾರೆ ನಿಜ ಹೇಳ್ಬೇಕು ಅಂತ ಹೇಳಿದ್ರೆ. ಆಮೇಲೆ ಜನಪದ ಅಂತ ಹೇಳಿದ್ರೆ ಹಾಗೆ ಅದೊಂದು ಕುಣಿಸೋ ಶಕ್ತಿ ಇದೆ, ನಲಿಸೋ ಶಕ್ತಿ ಇದೆ, ಲಾಲಿ ಹಾಡಿ ಮಲಸೋ ಶಕ್ತಿ ಇದೆ, ಕೋಲಾಟ ಹಾಡಿ ಚೆನ್ನಾಗಿ ಕುಣಿಸ್ಬಹುದು. ಈ ತರ ಪ್ರಾಕಾರದ ಗೀತೆಯ ಒಂದು ಕೇಳಕ್ಕೆ ಅವ್ರಿಗೆಲ್ಲ ಒಂದು ಹೆಮ್ಮೆ ಅಂತ ನನ್ನ ಅನಿಸಿಕೆ.
ಜನಪದ ನೀವು ಸಪ್ತ ಸಾಗರಗಳ ಆಚೆಗೆ ಜನಪದನ ನೀವು ಹೇಳಿದ್ರಿ, ರಾಯಭಾರಿಯಾಗಿ ಹೋಗಿದ್ದೆ ಅಂತ ತಲುಪಿಸಿದ್ರಿ. ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ನೀವು ಇಲ್ಲಿ ಆಡೋದು ಬೇರೆ, ನಮ್ಮ ರಾಜ್ಯದಲ್ಲಿ ಆಡೋದು ಅದೊಂಥರ ಖುಷಿ ಕೊಡುತ್ತೆ, ಬಟ್ ಅಲ್ಲಿ ಹೊರಗಡೆ.
ಅದು ಒಂಥರ ಅದೇ ಹೇಳಿದ್ನಲ್ಲ ಆಗ್ಲೇ, ನಾನೊಬ್ಬ ರಾಯಭಾರಿಯಾಗಿ ಹೋಗ್ತಾ ಇರೋದೇ ಒಂದು ಹೆಮ್ಮೆ, ನಂಗೆ ಬಹಳ ಬಹಳ ಹೆಮ್ಮೆ ಇದೆ ನಿಜವಾಗ್ಲು. ಅಂದ್ರೆ ನನ್ಗೆ ಎಷ್ಟೋ ಜನ ಕೇಳಿದ್ರು, ಜನಪದನ ಯಾಕೆ ನೀವು ಬ್ರ್ಯಾಂಡ್ ಮಾಡ್ಕೋತಿದ್ದೀರಾ, ಬ್ರ್ಯಾಂಡ್ ಆಗ್ಬೇಡಿ ಬ್ರ್ಯಾಂಡ್ ಆಗ್ಬೇಡಿ ಅಂತ ಹೇಳಿದ್ರೆ, ಇಲ್ಲ, ಬಟ್ ನನ್ಗ ನನ್ನ ಅನಿಸಿಕೆ ಏನನ್ಸ್ತಂದ್ರೆ, ನಾವು ಮಾಡುವ ಕೆಲಸದಲ್ಲಿ ಒಂದು ಶ್ರದ್ಧೆ, ಭಕ್ತಿ ಮತ್ತೆ ನಂಬಿಕೆ ಇದ್ರೆ ಯಾವ್ದು ಏನ್ ಬೇಕಾದ್ರೂ ಸಾಧಿಸಬಹುದು ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ಒಂದ್ಸಲ ನೀನ್ ಹೋಗ್ಬೋದು, ಒಂದ್ ಇನ್ಫ್ಲೂಯೆನ್ಸ್ ಮೇಲೆ ನೀನ್ ಒಬ್ರು ಒಂದ್ಸಲ ನಿನ್ನ ಕಳಿಸ್ಬೋದು ಯಾವ್ದೋ ಒಂದ್ ದೇಶಕ್ಕೆ, ಆದ್ರೆ ಪದೇ ಪದೇ ನೀನ್ ಅದೇ ದೇಶಕ್ಕೆ ಹೋಗೋದು, ಮತ್ತಷ್ಟು ದೇಶಗಳಿಗೆ ಹೋಗೋದು ಅಂತ ಹೇಳಿದ್ರೆ ಆ ಸಾಮಾನ್ಯ ಅಲ್ವೇ ಅಲ್ಲ. ಯಾಕಂತ ಹೇಳಿದ್ರೆ ಆ ಒಂದು ಖುಷಿ ಇದೆಯಲ್ಲ, ಅವ್ರು ಕೊಡುವಂತಹ ಖುಷಿ, ಅವ್ರು ಪಡುವಂತಹ ಖುಷಿ ಇದೆಯಲ್ಲ, ಅದಕ್ಕೆ ನಮ್ಗೆ ಬೆಲೆ ಕಟ್ಟಕ್ ಸಾಧ್ಯ ಇಲ್ಲ.
ಇಲ್ಲಿನ ಪ್ರಕಾರವನ್ನ ತಗೊಂಡು ನಾವು ಅಲ್ಲಿ ಹೋಗಿ ಅವ್ರಿಗೂ ಗೊತ್ತಿರುತ್ತೆ. ಆದ್ರೆ ಮುಂದಿನ ಪೀಳಿಗೆ ಇದೆಯಲ್ಲ, ಅವರ ಮುಂದಿನ ಪೀಳಿಗೆ ಇದೆಯಲ್ಲ, ಯಾಕಂದ್ರೆ ಅವರೆಲ್ಲ ಅಲ್ಲೇ ಹುಟ್ಟಿ ಬೆಳೆದಿರ್ತಾರೆ ಅವರ ಮಕ್ಕಳೆಲ್ಲ. ಅವ್ರುಗಳಿಗೆ ಹೋಗಿ ನಾನು ಜನಪದವನ್ನ ಹಾಡುವ ಮೂಲಕ ಜೊತೆಲಿ ವರ್ಕ್ಶಾಪ್ ಶಿಬಿರಗಳನ್ನ ಮಾಡ್ತೀನಿ ಅಲ್ಲಿ ಹೋಗಿ. ನಾನೇನ್ ಸುಮ್ನೆ ಅಲ್ಲಂತೂ ಎಲ್ಲಿ ಯಾವ ಜಾಗಕ್ಕೆ ಹೋದ್ರೂ ನಾನು ಸುಮ್ನೆ ಕೂತ್ಕೊಳ್ಳಲ್ಲ, ಎಷ್ಟಾಗುತ್ತೋ ಅಷ್ಟು ಶಿಬಿರವನ್ನ ಮಾಡ್ತೀನಿ, ಆ ಮಕ್ಳಿಗೆ ಹೇಳ್ಕೊಡ್ತೀನಿ. ಮತ್ತೆ ತುಂಬಾ ಕಲಿಯಕ್ಕೆ ಆಸಕ್ತಿ ಇರ್ತಾರೆ ದೊಡ್ಡವರು ಕೂಡ, ಅವರು ಎಲ್ಲ ಬಂದ್ ಕಲಿತಾರೆ, ಅವ್ರಿಗೂ ಸಹ ಎಲ್ಲ ಹೇಳ್ಕೊಡ್ತೀನಿ. ನನಗೆ ಅದಕ್ಕಿನ್ನ ಖುಷಿ ಇನ್ನೊಂದಿಲ್ಲ. ಮತ್ತೆ ಒಬ್ಬ ಕಲಾವಿದಂಗೆ ಇನ್ನೇನ್ ಬೇಕಿದೆ ಸರ್? ನಾನು ಹೇಳೋದು, ನಾವ್ ಎಷ್ಟೋ ಜನ ನಾವು ದುಡ್ಡು ಕೊಟ್ಟು ಹೋಗಿ ದೇಶ ನೋಡ್ತಾ ಇರ್ತೀವಿ, ಆದ್ರೆ ನಮ್ಮನ್ ಕರ್ಸಿ ಅವರೇ ಎಲ್ಲ ಹಾಡ್ಸಿ ಜೊತೆಲಿ ಒಂದು ದುಡ್ಡು ಕೊಟ್ಟು ಕಳಿಸ್ತಾರೆ ಅಂತ ಹೇಳಿದ್ರೆ ಇದಕ್ಕಿನ್ನ ಖುಷಿ ಇನ್ನೇನಿದೆಯಾ? ಇದೊಂದು ಸೌಭಾಗ್ಯ ಅಲ್ವಾ ನಿಜವಾಗ್ಲು.
ಅಲ್ಲಿ ಮೇಡಮ್, ಅಲ್ಲಿ ನಡೆದ ಘಟನೆಗಳನ್ನ ನೆನಪಿಸ್ಕೋಬೋದಾ ನೀವು? ಅಲ್ಲಿ ನಮ್ಮ ಅನಿವಾಸಿಗೆ ಎರಡನೇ ತಲೆಮಾರು, ಮೂರನೇ ತಲೆಮಾರು ಕ್ರಿಯೇಟ್ ಆಗಿದೆ ಇಲ್ಲಿಂದ ಹೋದವರು.
ಹೌದು ಹೌದು
ಅಲ್ಲಿ ನಿಮ್ಮ ಜನರೇಷನ್ ಗ್ಯಾಪ್ ಇರ್ತಲ್ಲ, ಅವ್ರಿಗೆ ಅವ್ರು ಒಂದ್ ಜನರೇಷನ್ ಒಂದ್ ಜನರೇಷನ್ಗೆ ಈ ಜನಪದ ಸಂಸ್ಕೃತಿ ತಲುಪೋದು ಗೊತ್ತಿಲ್ಲದೆ ಇರೋದು, ಇದ್ರ ಬಗ್ಗೆ ಏನಾದ್ರು ನಿಮ್ಗೆ ಅಲ್ಲಿ ನಿಮ್ ಗಮನಕ್ಕೆ ಬಂದಿದೆ ಏನಾದ್ರು?
ಹೌದು, ಖಂಡಿತ ಖಂಡಿತ. ನಾನು ಇತ್ತೀಚೆಗೆ 2023ರಲ್ಲಿ 8 ಸ್ಟೇಟ್, 8 ರಾಜ್ಯಗಳಲ್ಲಿ 9 ಕಾರ್ಯಕ್ರಮ ಕೊಟ್ಟಿದ್ದೆ. 1.5 ತಿಂಗಳಿದ್ದೆ. ನವೆಂಬರ್ 1ನೇ ತಾರೀಕು 2023ರಿಂದ ನವೆಂಬರ್ 15 ಸಾರಿ ಡಿಸೆಂಬರ್ 15 ತಾರೀಕುವರೆಗೂ 1.5 ತಿಂಗಳು ಅಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದು. ನನಗಾದಂತಹ ಅನುಭವ ಇದೆಯಲ್ಲ ಅಲ್ಲಿ, ಯಾಕಂತೇಳಿದ್ರೆ ಪ್ರತಿ ಸಲ ನಾನು ಒಂದೋ ಎರಡೋ ಕಾರ್ಯಕ್ರಮ ಕೊಟ್ಟು ಬಂದ್ಬಿಡ್ತಿದ್ದೆ. ಬಟ್ ಈ ಸಲ ಹೋದಾಗ 8-9 ಕಾರ್ಯಕ್ರಮ ಕೊಡೋದು, ಅದು ಈಸ್ಟ್ ಅಮೆರಿಕಾಯಿಂದ ವೆಸ್ಟ್ ಅಮೆರಿಕಾಗೆ ಬರಬೇಕಾಗಿತ್ತು. ಅಷ್ಟು ಆ ಒಂದು ಜರ್ನಿ ಇದೆಯಲ್ಲ, ಅಷ್ಟು 1.5 ತಿಂಗಳ ಜರ್ನಿ, ಅಲ್ಲಿನ ಒಂದು ಹೇಳ್ತಾರೆ ಜನ ಜೀವನ ಹೇಗ್ ಮಾಡ್ತಾರೆ ಅನ್ನೋದು ಒಂದು ತಿಳ್ಕೊಂಡೆ. ಜೊತೆಯಲ್ಲಿ ನಾನು ಕಾರ್ಯಕ್ರಮ ಕೊಟ್ಟಾಗ ಅಥವಾ ನಾನು ಹಾಡಕ್ ಹೋದಾಗ ಅಥವಾ ಮನೇಲಿ ಉಳ್ಕೊಂಡು ಅವ್ರಿಗೆಲ್ಲ ಹಾಡ್ತಾ ಇದ್ದಾಗ ಆ ಮಕ್ಕಳಲ್ಲಿ ಎಷ್ಟು ಆಸಕ್ತಿ ಇರ್ತಿತ್ತು ಅಂತ ಹೇಳಿದ್ರೆ, ಅವ್ರು ನನಗೆ ಕೇಳೋರು ಕ್ವಶನ್ಸ್, ಇದೇನಕ್ಕೆ ಹೀಗ್ ಬರುತ್ತೆ. ಅವ್ರಿಗೆ ಕನ್ನಡ ತುಂಬಾ ಪರ್ಫೆಕ್ಟ್ ಆಗಿ ಬರ್ದೇ ಇರ್ಬೋದು, ಆದ್ರೆ ಅವ್ರು ಕನ್ನಡದಲ್ಲೇ ಮಾತಾಡೋರು ನನ್ನ ಹತ್ರ ಎಲ್ಲಾರು. ಅದೊಂದು ಖುಷಿ ಪಡೋ ವಿಷಯ ನಿಜ ಹೇಳ್ಬೇಕು ಅಂತ ಹೇಳಿದ್ರೆ. ಆಮೇಲೆ ನನಗೆ ಕೇಳೋರು ಇದ್ರ ಹಿನ್ನೆಲೆ ಏನು, ಇದು ಹೇಗಿದಾಗತ್ತೆ ಪ್ರತಿಯೊಂದು ಹಾಡಿಗೂ. ಆಮೇಲೆ ಕೆಲವ್ರಂತೂ ನನ್ನ ಹಾಡಾದ್ಮೇಲೆ ಎಲ್ಲ ಪ್ರತಿ ಸಲನೂ ಹಾಡ್ಬೇಕಾದ್ರೆ ಒಂದು ಕುಣಿಯೋರು ಎಲ್ಲ ಮಾಡೋರು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನು. ಎಸ್ಪೆಷಲಿ ಈ ಯಂಗ್ಸ್ಟರ್ಸ್, ಯುವ ಪೀಳಿಗೆ ಇದೆಯಲ್ಲ, ಅವರಂತೂ ನನ್ಗೆ savithakka are you in ಸ್ಪಾಟಿಫೈಲ್ ಇದ್ದೀರಾ ನೀವು, ನಾವು ನಿಮ್ಮನ್ನ ಫಾಲೋ ಮಾಡ್ತೀವಿ ಅಂತ ಹೇಳೋರು. ಆಮೇಲೆ ನಮ್ಗೆ ಈ ಹಾಡು ಕಲ್ತು ನಮ್ಗೆ ಈ ಪ್ರೈಸ್ ಬಂತು ಅಂತ ಹೇಳೋರು. ಸೊ ಬಹಳ ಖುಷಿ ಆಗೋದು ನನ್ಗೆ ಈ ಹಾಡು ಕಲ್ತು ಪ್ರೈಸ್ ಬಂತು ಅಂತ ಹೇಳ್ತಾರಲ್ಲ, ಸೊ ಅದೆಲ್ಲೋ ಒಂದು ಬೀಜ ಬಿತ್ತಿದೀವಲ್ಲ ನಾವು, ಅಂದ್ರೆ ಜನಪದದ ಒಂದು ಅರಿವು ಮೂಡಿಸಿದೀವಲ್ಲ ಅನ್ನೋದೊಂದು ಖುಷಿ ನನ್ಗೆ. ಆಮೇಲೆ ಅವ್ರು ಅಷ್ಟು ಚೆನ್ನಾಗಿ ಸ್ಪಂದನೆ ಮಾಡ್ತಾರೆ, ಆಮೇಲೆ ಇಷ್ಟಪಡ್ತಾರೆ ಎಲ್ಲದಕ್ಕಿನ್ನ. ನಾವೇನಿಲ್ಲ, ನಾವ್ ಹೇಗ್ ಕೊಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಅಷ್ಟೇ ಸರ್. ಅದು totally it all depends upon the ಒಂದು ಕಲಾವಿದ ಮೇಲೆ ಅಂತ ನನ್ನ ಅನಿಸಿಕೆ. ಅದು ಅದನ್ನ ನಾವು ಫಸ್ಟ್ ಹೆಮ್ಮೆಯಿಂದ ನಾವು ಖುಷಿಯಿಂದ ನಾವು ಅದನ್ನ ಅನುಭವಿಸಿದ್ರೆ ಮಾತ್ರ ಎದುರುಗಡೆ ಇರೋರು ತಗೊಳಕ್ ಸಾಧ್ಯ ಅಂತ ನನ್ನ ಅನಿಸಿಕೆ.
ಅಲ್ಲಿ ಬೇರೆ ಅಲ್ಲಿ ಕನ್ನಡಿಗರು ಬಿಟ್ಟು ಬೇರೆಯವರು ಏನಾದ್ರು ಇದು ಜನಪದಕ್ಕೆ ಬಗ್ಗೆ ಆಸಕ್ತಿ
ಓ, ಸಾಕಷ್ಟು ಜನ ಇದ್ದಾರೆ. ನನಗಂತೂ ಈಗ ಬೇರೆ ದೇಶಕ್ಕೆ ಹೋಗ್ಬೇಕಾದ್ರೆ ಎಷ್ಟೋ ಜನ ಇರ್ತಾರೆ, please come to my concert ಅಂತ ಹೇಳ್ತಾ ಇರ್ತೀನಿ. ಸಾಧ್ಯವಾದ್ರೆ ಬರ್ತಾರೆ ಎಲ್ಲಾರು. ಅಲ್ಲಿ ಅಂದ್ರೆ ಒಂದು ಅವ್ರಿಗೆ ಭಾಷೆ ಅರ್ಥ ಆಗಲ್ಲ, ಈಗ ಅಲ್ಲಿನ ಅಮೆರಿಕನ್ಸ್ಗೆ ಭಾಷೆ ಅರ್ಥ ಆಗಲ್ಲ. ಆದ್ರೆ ಅವ್ರಿಗೆ ನನಗಾದಂತಹ ಅನುಭವ ಒಂದು ಅದೇ ಒಂದು 9 ಕಾರ್ಯಕ್ರಮ ನಾನು ಕೊಟ್ಟಾಗ ಒಂದ್ ಎರಡು ಕಡೆ ಸೌಂಡ್ ಏನ್ ಮಾಡ್ತಾರೆ, ಸೌಂಡಿಂಗ್ ಮಾಡ್ತಾ ಇರ್ತಾರಲ್ಲ, ಅಲ್ಲಿಂದನೂ ನನಗೆ ಬಂದು ಅವ್ರು ಒಂದೆರಡು ಮಾತು ಹೇಳಿದ್ರು. See, we don't understand your language, but your voice is awesome and you sing so nicely. We don't understand the lyrics, but we can understand the music ಅಂತ ಹೇಳ್ತಾರಲ್ಲ, ಅಲ್ಲಿರೋರ್ಗೆ ಅದು ಅಷ್ಟು ಸಾಕು ಅವ್ರಿಗೆ ಮ್ಯೂಸಿಕ್ ಅರ್ಥ ಆಗಕ್ಕೆ. ಇವರು ಅಂದ್ರೆ ಫೋಕ್ ಅಂದ್ರೆ ಗೊತ್ತಾಗತ್ತೆ, ಫೋಕ್ ಅಂತ ಗೊತ್ತಾಗತ್ತೆ ಅವ್ರಿಗೆ, ಆದ್ರೆ ಸಾಹಿತ್ಯ ಅರ್ಥ ಆಗಲ್ಲ. ಸೊ ಆ ಫೋಕ್ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ, ನಮ್ಗೆ ನಿಮ್ ವಾಯ್ಸ್ ತುಂಬಾ ಇಷ್ಟ ಆಗುತ್ತೆ, ನಿಮ್ ಸಿಂಗಿಂಗ್ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಕನ್ಸೋಲಿಂದ ಒಬ್ಳು ಹುಡುಗಿ ಲಾಸ್ಟ್ ಟೈಮು ನನಗೆ ನಾನು ಹಾಡ್ತಾ ಇರುವಂತಹ ಚಿತ್ರ, ನಾನು ನಿಂತ್ಕೊಂಡು ಹಾಡ್ತಾ ಇದ್ದೆ, ಅದೇ ಚಿತ್ರವನ್ನ ನಾನು ಪ್ರೋಗ್ರಾಮ್ ಮುಗಿಯುವಷ್ಟರಲ್ಲಿ ಫುಲ್ ನೀಟಾಗಿ ಡ್ರಾ ಮಾಡಿ ಕೊಟ್ಟಿದ್ಲು ಆ ಹುಡುಗಿ. ಅದನ್ನ ನಾನು ಮರೆಯಕ್ಕೆ ಅದು ಅಲ್ಲಿರೋ ಹುಡುಗಿ, ಅಮೆರಿಕನ್ ಹುಡುಗಿ ಅವಳು. ಸೊ ಆ ಹುಡುಗಿ ಕೊಟ್ಟಂತಹ ಆ ಗಿಫ್ಟ್ ಇದೆಯಲ್ಲ, ಮತ್ತೆ ಆ ಮಾತುಗಳಿದೆಯಲ್ಲ, 2-3 ಕಡೆ ಆಗಿದೆ ನನ್ಗೆ ಆ ಥರ. ಸೊ ಅವರೆಲ್ಲ ಬಂದು ನನ್ನ ಮಾತಾಡಿಸಿ, what a voice you have, super talents, folk music is so good ಅಂತೆಲ್ಲ ಹೇಳೋಗ್ತಾರಲ್ಲ, ಅದು ಖುಷಿ ಆಗುತ್ತೆ ನಿಜವಾಗ್ಲೂ.
ಇಲ್ಲಿವರೆಗೂ ಹೊರದೇಶಗಳಲ್ಲಿ ನೀವು ಎಷ್ಟು ಈ ಕಾರ್ಯಕ್ರಮಗಳಲ್ಲಿ ಹಾಡಿದ್ರಿ?
ಹೊರದೇಶಗಳಲ್ಲಿ ಈಗಾಗಲೇ ನಾನು ಅದೇ ಅಮೆರಿಕದಲ್ಲಿ ಆಲ್ಮೋಸ್ಟ್ 7 ಸಲ ಹೋಗಿ ಬಂದಿದ್ದೀನಿ. ಒಂದು ನಿಯರ್ಲಿ ಒಂದು 20 ಕಾರ್ಯಕ್ರಮ ಅಲ್ಲಾಗಿದೆ. ಜೊತೆಲಿ ದುಬೈಲಿ ಒಂದ್ 2 ಸಲ ಹೋಗಿದ್ದೀನಿ, ಲಂಡನ್ ಆಗಿದೆ, ಮತ್ತೆ ಸಿಂಗಾಪುರ್ ಆಗಿದೆ. ಈಗ ಒಂದು 30-35 ಕಾರ್ಯಕ್ರಮ ಆಗಿದೆ ಸರ್.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.